ಚಿತ್ರದುರ್ಗ ಡಿಡಿಪಿಐ ಕಚೇರಿ ಕೋಣೆಯಲ್ಲಿ ಐದು ಮಂದಿ ಸಿಬ್ಬಂದಿ ಪಾರ್ಟಿಗೆ ಮದ್ಯ ಮತ್ತು ನೀರು ಮಿಕ್ಸ್ ಮಾಡಿದ್ದಾರೆ. ನಾಲ್ಕು black and white bottle open ಮಾಡಿಕೊಂಡು ಇಪ್ಪತ್ತು ಲೀಟರ್ ನೀರು ಕ್ಯಾನ್ನಲ್ಲಿ ಮಿಕ್ಸ್ ಮಾಡಿದ್ದಾರೆ. ಅಲ್ಲದೆ ಅದೇ ಕಚೇರಿಯಲ್ಲಿ ಮಿಕ್ಸಿಂಗ್ ಎಣ್ಣೆ ಟೇಸ್ಟ್ ಕೂಡ ನೋಡಿದ್ದು, ಮದ್ಯಕ್ಕೆ ನೀರು ಮಿಕ್ಸ್ ಮಾಡುವ ವಿಡಿಯೋ ಸಖತ್ ವೈರಲ್ ಆಗಿತ್ತು. ಅದೇ ಕಚೇರಿಯಲ್ಲಿ ಎಸ್ ಡಿ ಎ ಸಿಬ್ಬಂದಿ ಕಾರು ಖರೀದಿ ಮಾಡಿದ್ದಕ್ಕೆ ಪಾರ್ಟಿ ಮಾಡಲು ಮದ್ಯವನ್ನು ಕಚೇರಿಗೆ ತಂದಿದ್ದಾರೆ ಎನ್ನಲಾಗಿದೆ. ಅಲ್ಲದೆ ಡಿಡಿಪಿಐ ಆಫೀಸ್ನಲ್ಲೇ ಎಣ್ಣೆ ಮಿಕ್ಸ್ ಮಾಡಿಕೊಂಡು ಕಾರಲ್ಲೇ ಇಟ್ಕೊಂಡಿದ್ದನ್ನು ಕಂಡಂತಹ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇತ್ತ ವಿಡಿಯೋ ವೈರಲ್ ಆಗ್ತಿದ್ದಂತೆ ಮಾಧ್ಯಮಗಳು ಡಿಡಿಪಿಐ ಕಚೇರಿ ಕರ್ಮಕಾಂಡ ಸುದ್ದಿ ಬಿತ್ತರಿಸಿವೆ. ಮಾಧ್ಯಮಗಳಲ್ಲಿ ಸುದ್ದಿ ಪ್ರಸಾರವಾಗುತ್ತಿದ್ದಂತೆ ಕೂಡಲೇ ಎಚ್ಚೆತ್ತುಕೊಂಡ ಚಿತ್ರದುರ್ಗ ಡಿಡಿಪಿಐ ಮಂಜುನಾಥ್ ಐದು ಮಂದಿ ಸಿಬ್ಬಂದಿಯನ್ನು ಅಮಾನತು ಮಾಡಿ ಆದೇಶಿಸಿದ್ದಾರೆ. ಡಿಡಿಪಿಐ ಕಾರು ಚಾಲಕ ರವಿಕುಮಾರ್, ಸೂಪರಿಂಟೆಂಡೆಂಟ್ ಸುನಿಲ್, ಎಫ್ಡಿಎ ಗಣೇಶ್ ಸ್ವಾಮಿ ಹಾಗೂ ಡಿ ಗ್ರೂಪ್ ನೌಕರ ತಿಪ್ಪೇಸ್ವಾಮಿ ಇವರನ್ನು ಸಸ್ಪೆಂಡ್ ಮಾಡಿ ಆದೇಶ ಹೊರಡಿಸಿದ್ದಾರೆ. ಈ ಕುರಿತು ಮಾತನಾಡಿರುವ ಡಿಡಿಪಿಐ ಮಂಜುನಾಥ್, ಮಾಧ್ಯಮಗಳಲ್ಲಿ ಎಣ್ಣೆ ಪಾರ್ಟಿ ವಿಡಿಯೋ ಗಮನಕ್ಕೆ ಬಂದ ಕೂಡಲೇ ಸಸ್ಪೆಂಡ್ ಮಾಡಿದ್ದು, ತನಿಖೆ ನಡೆಸಿದ್ದೇವೆ ಎಂದು ಪ್ರತಿಕ್ರಿಯೆ ನೀಡಿದ್ದಾರೆ. ಒಟ್ಟಾರೆ ಶಾಲೆಗಳಲ್ಲಿ ಮಕ್ಕಳಿಗೆ ದುಶ್ಚಟಗಳ ಕುರಿತು ಶಿಕ್ಷಣ ಇಲಾಖೆ ಜಾಗೃತಿ ಪಾಠ ಮಾಡ್ತದೆ. ಆದರೆ ಇತ್ತ ಬಾರ್ನಲ್ಲೇ ಮಿಕ್ಸ್ ಮಾಡಿದಂತೆ ಡಿಡಿಪಿಐ ಕಚೇರಿಯಲ್ಲಿ ಮದ್ಯ ಮಿಕ್ಸ್ ಮಾಡಿ ಸಿಬ್ಬಂದಿ ಸಿಕ್ಕಿಬಿದ್ದಿದ್ದಾರೆ. ಡಿಡಿಪಿಐ ಆಫೀಸ್ ಸಿಬ್ಬಂದಿಯ ದುರ್ವರ್ತನೆಗೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಈ ದಿನ ಬೆಳಿಗ್ಗೆ ಮಾಧ್ಯಮಗಳ ಮುಖಾಂತರ ಬಿತ್ತರವಾಗಿರ್ತಕ್ಕಂಥ ಒಂದು ಮಾಹಿತಿಯೊಂದಿಗೆ ನಮಗೆ ಬಂದಂಥ ರೀತಿಯಲ್ಲಿ ಏನು ಕಚೇರಿಯಲ್ಲಿ ಸಿಬ್ಬಂದಿ ವರ್ಗದವರು ಆ, ಮದ್ಯಪಾನದ ಮಾಡ್ತಿರುವ ಅಥವಾ ನೀರನ್ನು ಬೆರೆಸ್ತಕ್ಕಂಥ ಮಾಹಿತಿಯನ್ನು ಗೊತ್ತಾಗಿ ಪರಿಶೀಲಿಸಲಾಗಿ ಆ, ನಾನು ತಕ್ಷಣವೇ ನಮ್ಮ ಏನು ಭಾಗಿಯಾಗಿರ್ತಕ್ಕಂಥ ಸಿಬ್ಬಂದಿ ವರ್ಗದವರ ಮೇಲೆ ಶಿಸ್ತು ಕ್ರಮವನ್ನು ಕೈಗೊಳ್ಳಲಾಗಿದೆ. ತಕ್ಷಣವೇ ಅವರನ್ನು ಅಮಾನತು ಮಾಡಿ ಆದೇಶ ಮಾಡಿದೆ. ಅಧಿಕೃತವಾಗಿ ಆ, ಸುನಿಲ್ ಸೂಪರಿಂಟೆಂಡೆಂಟ್ ಅವರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅಮಾನತಿಗೆ ಶಿಫಾರಸು ಮಾಡಲಾಗಿದೆ. ಜೊತೆಗೆ ಈಗ ನಾಲ್ಕು ಜನನೂ ಸಹ ಈಗಾಗಲೇ ಅಮಾನತು ಮಾಡಿ ಆದೇಶ ಹೊರಡಿಸಲಾಗಿದೆ. ಒಬ್ಬರು Ravi driver, Thippeswamy D group, Ganesha F D A, Swamy F D A, ಇಷ್ಟು ಜನದ್ದು ಕ್ರಮ ಆಗಿದೆ ಸರ್. Thank you.